ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಮಳೆ ಬರ್ತಾ ಇತ್ತು. ಹಾಗೆಯೇ ಇವತ್ತು ನನ್ನ ಬ್ರಹ್ಮಕಮಲದ ಮೊಗ್ಗು ಕೂಡ ಅರಳೋದಿದೆ, ಹಾಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಇವಾಗ ಸಂಜೆ ಆಯಿತು, ಬ್ರಹ್ಮಕಮಲ ಕೂಡ ಅರಳೋದಕ್ಕೆ ಸ್ಟಾರ್ಟ್ ಆಯಿತು. ನನಗಂತೂ ಇದು ಅರಳೋದು ನೋಡೋದೇ ಒಂಥರ ಖುಷಿ ಆಗುತ್ತೆ. ಲಾಸ್ಟ್ ಟೈಮ್ ನಾಲ್ಕು ನಾಲ್ಕು ಒಟ್ಟಿಗೆ ಅರಳ್ತಾ ಇತ್ತು, ಬಟ್ ಅವಾಗ ನಾನು ಊರಲ್ಲಿ ಇರೋದ್ರಿಂದ ನಂಗೆ ನೋಡೋಕ್ಕಾಗಿರಲಿಲ್ಲ. ಈ ಸಲ ಊರಿಂದ ಬರೋದ್ರೊಳಗೆ ಒಂದು ಮೊಗ್ಗಾಗಿತ್ತು, ಇದನ್ನಾದರೂ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಮಧ್ಯಾಹ್ನದಿಂದ ವೇಟ್ ಮಾಡ್ತಾ ಇದ್ದೆ, ಎಷ್ಟೊತ್ತಿಗೆ ಅರಳುತ್ತೆ ಅರಳುತ್ತೆ ಅಂತ. ಒಂಥರ ಎಕ್ಸೈಟ್ಮೆಂಟ್ ನನಗೆ ಇದು ಬ್ರಹ್ಮಕಮಲ ಅರಳೋದು ನೋಡೋದಕ್ಕೆ. ಅದರಲ್ಲೂ ಈ ವರ್ಷದ 5ನೇ ಹೂ ಇದು. ನಾಲ್ಕಂತೂ ನೋಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಇದಾದ್ರು ನಂಗೆ ನೋಡೋಕ್ಕೆ ಸಿಕ್ತು ಅಂತ ತುಂಬ ಖುಷಿಪಟ್ಟೆ. ಆ್ಯಕ್ಚುಲಿ ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ನಾನು ಕೂಡ ಲಾಸ್ಟ್ ಟೈಮ್ ನಾನು ಇಲ್ಲಿದ್ದಾಗ ಆಗಿರೋದಕ್ಕೆ ಮಾಡಿದ್ದೆ, ಈ ಸಲ ಮಾಡೋಕ್ಕಾಗಲಿಲ್ಲ. ಹಾಗೆ ಹಾಗೆ ನೋಡಿ ಖುಷಿ ಪಡ್ತಾ ಇದ್ದೀನಿ. ಅದು ಎಷ್ಟೊತ್ತು ಕಂಪ್ಲೀಟಾಗಿ ಅರಳುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಕಂಪ್ಲೀಟಾಗಿ ಒಂದು 9 ಗಂಟೆ ಅಷ್ಟೊತ್ತಿಗೆ ಕಂಪ್ಲೀಟಾಗಿ ಅರಳಿದೆ. ಇವಾಗ ನನ್ನ ಫ್ರೆಂಡ್ ಕೂಡ ಬಂದಿದ್ಲು, ಕಟ್ ಮಾಡಿದ್ವಿ ಅದನ್ನು, ಅಂದರೆ ಕೊಯ್ದ್ವಿ. ಅವಳು ದೇವ್ರಿಗೆ ಹಾಕ್ತೀನಿ ಅಂತ ಅಂದ್ಲು. ಹಾಗಾಗಿ ಇವಾಗ ಬ್ರಹ್ಮಕಮಲವನ್ನು ಕೊಯ್ದ್ವಿ. ಎಷ್ಟು ದೊಡ್ಡದಾಗಿದೆ ನೋಡಿ, ಸಖತ್ತಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಮಧ್ಯಾಹ್ನಕ್ಕೆ ಮತ್ತೆ ಬಸಳೆ ಸೊಪ್ಪಿನ ಬಜ್ಜಿ ಅಥವಾ ರಾಯ್ತ ಥರ ಮಾಡ್ತಾರಲ್ವ, ಅದನ್ನು ಮಾಡ್ತಾಯಿದ್ದೀನಿ. ಇದು ಕೂಡ ನಾನು ಬೆಳೆಸಿರೋ ಬಸಳೆ ಸೊಪ್ಪನ್ನೇ ಯೂಸ್ ಮಾಡಿರುವಂಥದ್ದು. ನನಗಂತೂ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇಲ್ಲಿ ಊರಲ್ಲಾದರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಬಟ್ ಇಲ್ಲಿ ಪಾಟಲ್ಲಿ ಕೂಡ ತುಂಬ ಚೆನ್ನಾಗಿ ಗ್ರೋ ಆಗಿ ಅದರಿಂದ ನಾನೇನಾದರೂ ಒಂದು ಡಿಶ್ ಮಾಡ್ತೀನಿ ಅಂತಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಓಕೆ, ನಾನು ಬೆಳೆಸಿರೋ ಗಿಡದಿಂದ ಆಗಿರುವಂಥದ್ದು ಅಂತ. ನಾನು ಆ್ಯಕ್ಚುಲಿ ತರಕಾರಿ ಸಿಪ್ಪೆ ಇರುತ್ತಲ್ವ, ಅದನ್ನೆಲ್ಲ ಪೇಸ್ಟ್ ಮಾಡಿಬಿಟ್ಟು ಅದೇ ಪಾಟಿಗೆ ಹಾಕಿರ್ತೀನಿ. ಅಂದರೆ ಫುಲ್ಲಿ ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂತಹ ಒಂದು ಸೊಪ್ಪು ತರಕಾರಿ ಏನಂತಾರೆ ಅದು. ತರಕಾರಿ ಕೂಡ ಬೆಳಿಬೋದು, ಬಟ್ ನಾನು ಪಾಟಲ್ಲೆಲ್ಲ ಬೆಳೆಸಿಲ್ಲ. ನಾನು ಪದೇ ಪದೇ ಊರಿಗೆ ಹೋಗೋದ್ರಿಂದ ನಾನು ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊಪ್ಪಿಗಾದರೆ ಹಂಗೆ ಹಾಕಿಟ್ಬಿಟ್ರೆ ನನ್ನ ಫ್ರೆಂಡ್ ಬಂದು ನೀರು ಹಾಕ್ತಾಳೆ, ನಡೆಯುತ್ತೆ. ಬಟ್ ತರಕಾರಿ ಎಲ್ಲ ನಾನು ಬೆಳೆಯೋಕ್ಕೆ ಹೋಗಿಲ್ಲ. ಈ ಬಸಳೆ ಸೊಪ್ಪು ಹಾಗೆ ಸಾಂಬಾರು ಸೊಪ್ಪು ಅಂದರೆ ದೊಡ್ಡ ಪತ್ರೆ ಎಲೆ ಅಂಥದ್ದನ್ನೆಲ್ಲ ಬೆಳ್ಕೊಂಡಿದ್ದೀನಿ. ಆವಾಗವಾಗ ಸಿಗ್ತಾ ಇರುತ್ತೆ, ಒಂದು ವಾರಕ್ಕೆ 15 ದಿನಕ್ಕೆ ಈ ರೀತಿ ಸಿಗತ್ತೆ. ಆವಾಗ ಮಾಡ್ತೀನಿ, ಮನೆಯಲ್ಲೇ ಬೆಳೆಸಿರೋದು. ಸಿಕ್ಕಾಪಟ್ಟೆ ನಂಗೊಂಥರ ಖುಷಿ ಆಗುತ್ತೆ, ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ.
ನಾನು ತೆಂಗಿನಕಾಯಿ ಎಲ್ಲ ರುಬ್ಬಿ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಇನ್ನೂ ಜಾಸ್ತಿ ನೀರು ಸೇರಿಸಿ ಬಜ್ಜಿ ಥರ ಮಾಡಿಲ್ಲ, ಸುಮ್ಮನೆ ರಾಯ್ತ ಥರ ಮಾಡಿದ್ದೀನಿ. ಒಂದು ಒಗ್ಗರಣೆಯಲ್ಲಿ ಬಸಳೆ ಸೊಪ್ಪನ್ನು ಬೇಯಿಸಿ ಅದಕ್ಕೆ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿ ಹಾಕಿ, ಮೊಸರು ಹಾಕಿ, ಉಪ್ಪು ಹಾಕಿ ಮಾಡಿರುವಂಥದ್ದು. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ರಾಯ್ತ ಥರ ತಿನ್ಬೋದು ನೀವು, ಹಾಗೆ ಕೂಡ ತಿನ್ಬೋದು ಅನ್ನದ ಜೊತೆಗೆ ಕೂಡ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೀನಿ, ಬಜ್ಜಿ ಥರ ಮಾಡಿಲ್ಲ. ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀವು ನೀರು ಹಾಕ್ಕೊಂಡು ಅಥವಾ ತೆಂಗಿನಕಾಯಿ ರುಬ್ಬಿ ಕೂಡ ಹಾಕ್ಕೋಬೋದು. ಇವತ್ತು ನಾನು ಮಾಡಿರೋದು ಈ ರೀತಿಯಾಗಿ.
ಇದು ಕೂಡ ತುಂಬ ಚೆನ್ನಾಗಿರುತ್ತೆ.
ಮಧ್ಯಾಹ್ನ ಊಟ ಮುಗಿಸ್ಕೊಂಡು ನನ್ನ ತಮ್ಮನ್ನ PGಯಿಂದ ಕರ್ಕೊಂಡು ಬರೋಕ್ಕೆ ಹೊರಟ್ವಿ. ಅಲ್ಲಿಂದ ಅವನು ಇವಾಗ PG ಖಾಲಿ ಮಾಡಿಬಿಟ್ಟು ನಮ್ಮ ಮನೆಗೆ ಬರ್ತಾ ಇದ್ದಾನೆ. ಅದು ಬಂದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ನಾನು ಮತ್ತು ನನ್ನ ತಮ್ಮ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಇನ್ನೇನು ಅವನು ಆಫೀಸ್ ಕೂಡ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಇನ್ನೊಂದು 2 ದಿನದಲ್ಲಿ. ಹಾಗಾಗಿ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಾಗಿತ್ತು. ಹಾಗಾಗಿ ಡಿ ಮಾರ್ಟ್ಗೆ ನಾನು ಮತ್ತು ನನ್ನ ತಮ್ಮ ಬೆಳಗ್ಗೆನೇ ಹೊರಟಿದ್ದೀವಿ. ಸ್ವಲ್ಪ ರಶ್ ಕೂಡ ಕಮ್ಮಿ ಇರುತ್ತೆ ಅಂತ ಶಾಪಿಂಗ್ ಮಾಡ್ಕೊಂಡು ಬಂದು ಏನೆಲ್ಲ ತೊಗೊಂಡು ಬಂದ್ವಿ ಅನ್ನೋದನ್ನು ಕ್ವಿಕ್ಕಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಏನೆಲ್ಲ ತಂದ್ವಿ ಅನ್ನೋದನ್ನು.
ಡಿಮಾರ್ಟಿಂದ ವಾಪಸ್ ಬಂದ್ವಿ. ಈ ಸತಿ ಅಂತೂ ಫುಲ್ ಶಾಪಿಂಗು. ತಮ್ಮನ ಜೊತೆ ಹೋಗಿದ್ದೆ. ಏನೆಲ್ಲ ತಂದ್ವಿ ಅನ್ನೋದನ್ನು ಕ್ವಿಕ್ಕಾಗಿ ತೋರಿಸ್ತೀನಿ. ಆ್ಯಕ್ಚುಲಿ ಅವನು ನೆಕ್ಸ್ಟ್ ಡೇ ನಾಳೆ ನಾಡ್ದಿಂದ ಆಫೀಸ್ಗೆ ಹೋಗ್ಬೇಕು, ಹಂಗಾಗಿ ಒಂದು ಲಂಚ್ ಬಾಕ್ಸ್ ಎಲ್ಲ ತಂದ್ವಿ. ಅದರಿಂದನೇ ಸ್ಟಾರ್ಟ್ ಮಾಡ್ತೀನಿ. ಈ ರೀತಿಯಾಗಿದೆ ಕೊಂಡ್ವಿ. ಅಲ್ಲಿ ತುಂಬ ಮಿಲ್ಟನ್ದೆಲ್ಲ ಇತ್ತು, ಬಟ್ ಅವ್ನಿಗೆ ಇದೇ ಇಷ್ಟ ಆಯಿತು. ಈ ರೀತಿ ಚಿಕ್ಕದಾಗೂ ಇದೆ, ಬಟ್ ಚೆನ್ನಾಗೂ ಹಿಡಿಯುತ್ತೆ, ಕ್ವಾಂಟಿಟಿ ಕೂಡ ಹಿಡಿಯುತ್ತೆ. ಈ ರೀತಿ ಇತ್ತು ಸ್ಟೀಲ್ದು ಒಂದು, ಎರಡು, ಮತ್ತೆ ಒಂದು ಈ ಥರದ್ದು ಇದೆ. ಚೆನ್ನಾಗಿದೆ ಇದು ಸ್ಟೀಲ್, ಇದು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಈ ರೀತಿ ಕ್ಲಿಪ್ ಥರ ಬರುತ್ತಲ್ವ, ಈ ರೀತಿ ಇದು ಈ ಥರ ಸ್ಟೀಲ್ದಾಗಿರೋದ್ರಿಂದ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ತುಂಬ ತೆಳ್ಳಗೆಲ್ಲ ಏನಿಲ್ಲ. ಇದೊಂದು ತಗೊಂಡ್ವಿ. ಬ್ಯಾಗ್ ಕೂಡ ಚೆನ್ನಾಗಿದೆ ಕ್ವಾಲಿಟಿ ಈ ಬ್ಯಾಗು. ಹಾಗಾಗಿ ಸಪ್ರೇಟಾಗಿ ಮತ್ತೆ ಬಾಕ್ಸ್ ಸಪ್ರೇಟ್ ತಗೊಳ್ಳೋದು, ಬ್ಯಾಗ್ ಸಪ್ರೇಟ್ ತಗೊಳ್ಳೋದು ಆ ರೀತಿ ಮಾಡಲಿಲ್ಲ. ಇದು ಬಂದುಬಿಟ್ಟು ಮೇನ್ 899 ಇದೆ, ಬಟ್ ಡಿ ಮಾರ್ಟಲ್ಲಿ 499 ಇದು. ಅದಷ್ಟೇ ಅಲ್ಲ, ಇದು ಮೊದಲನೇದು. ಈ ರೀತಿ 499, ಎಲ್ಲ 99 99 ಇದೆ. ನೆಕ್ಸ್ಟ್ ಎಲ್ಲ ಒಂದು ಬಟ್ಟೆ, ಇದೊಂದು ಡೈಲಿ ವೇರ್ದು, ಡೈಲಿ ವೇರ್ ಟೀ ಶರ್ಟು, ಅದು 99 ರುಪೀಸು. ಸಾಫ್ಟ್ ಆಗಿದೆ ಆ ಥರದ್ದು. ಇದು ಈ ರೀತಿ ಇದು ಒಂದಷ್ಟು ಶರ್ಟ್ಸು ಇದಷ್ಟೇ. ಇದೆಲ್ಲ ನಾನು ಏನು ಫುಲ್ ಓಪನ್ ಮಾಡಲ್ಲ. ಈ ರೀತಿ ಆಲ್ಮೋಸ್ಟ್ ಒಂದೇ ಕಲರ್ದೇ ಜಾಸ್ತಿ ತಗೊಂಡಿದ್ದಾನೆ. ನಾನು ಅಂದೆ ಬೇಡ ಅಂತ, ಅದು ಕೇಳಲಿಲ್ಲ. ಸಿಮಿಲರ್ ಒಂದೇ ಥರ ಕಾಣಿಸುತ್ತೆ. ಇದು 299. ಇದೊಂದು ಬ್ಲ್ಯಾಕು, ಬಟ್ ಇದ್ರ ಮೇಲೆ ಲೈಟಾಗಿ ಒಂಥರ ಡಿಸೈನ್ ಥರ ಇದೆ. ಅದು ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಇದು. ನೆಕ್ಸ್ಟು ಇದೊಂದು, ಇದು ಗ್ರೀನ್ ಕಲರು. ಇದು ಇನ್ನೊಂದು ಬ್ಲ್ಯಾಕು. ನಾನು ಅಂದೆ ಬೇಡ ಅಂತ, ಬಟ್ ಇದು ಸ್ವಲ್ಪ ಶೈನಿಂಗ್ ಶೈನಿಂಗ್ ಥರ ಇದೆ. ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತತೆ ಗೊತ್ತಿಲ್ಲ, ಈ ಥರ ಶೈನಿಂಗ್ ಶೈನಿಂಗ್ ಇದೆ. ಈ ರೀತಿ ಇದೊಂದು ಬ್ಲ್ಯಾಕು. ನೆಕ್ಸ್ಟ್ ಇದು ವೈಟು.
ಇದು 299. ಇದೊಂದು ವೈಟ್ ಕಲರ್ ಶರ್ಟು. ಇದೊಂದು ಬ್ಯಾಗಲ್ಲೇ ತೊಗೊಂಡ್ವಿ. ನೆಕ್ಸ್ಟು ಮತ್ತೊಂದಷ್ಟು ಪ್ಯಾಂಟ್ಗಳು ಡೈಲಿ ಆಫೀಸ್ಗೆ ಹಾಕೊಂಡು ಹೋಗೋಕೆ ಈ ರೀತಿ ಇದೊಂದು, ಇದು ಯಾವ ಕಲರ್ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಫುಲ್ ವೈಟು ಅಲ್ಲ, ಸಿಮೆಂಟ್ ಕಲರು ಅಲ್ಲ, ಈ ರೀತಿ ಗ್ರೇನು ಅಲ್ಲ, ಈ ಥರದ್ದೊಂದು ಪ್ಯಾಂಟು. ನೆಕ್ಸ್ಟ್ ಈ ಥರದ್ದೊಂದು ಎಲ್ಲ ಫಾರ್ಮಲ್ ಪ್ಯಾಂಟ್ಸ್ ಈ ಸಲ ತೊಗೊಂಡಿರೋದು. ನೆಕ್ಸ್ಟ್ ಇನ್ನೂ ಒಂದು ಪ್ಯಾಂಟು ನೋಡಿ, ಇವಾಗ ನಾನು ತೋರಿಸ್ನಲ್ವಾ ಸೇಮ್ ಅದೇ ಕಲರ್ ಪ್ಯಾಂಟ್ ಇನ್ನೊಂದು. ಎಷ್ಟು ಹೇಳಿದ್ರು ಕೇಳಿದೆ, ಒಂದೇ ಥರದ್ದು ಎರಡು ಪ್ಯಾಂಟ್ ತೊಗೊಂಡಿದ್ದಾನೆ. ಎಲ್ಲರೂ ಅನ್ಕೋಬೇಕು ನಿನ್ನೆ ಹಾಕೊಂಡಿದ್ದೆ ಇವತ್ತು ಹಾಕೊಂಡಿದ್ದಾನೆ ಅಂತ. ಈ ರೀತಿ ಪ್ಯಾಂಟ್ಸ್ 4 ಪ್ಯಾಂಟ್ಸು, ಒಂದು ಬನಿಯನ್ ಥರದ್ದು. ಇದು ಕೂಡ 99 ರುಪೀಸ್. ಚೆನ್ನಾಗಿದೆ, ಬಟ್ಟೆ ತುಂಬ ಸಾಫ್ಟಾಗಿ ಚೆನ್ನಾಗಿದೆ, ಡೈಲಿ ವೇರ್ ಮಾಡ್ಬೋದು. ನೆಕ್ಸ್ಟ್ ಈ ರೀತಿದು ಗ್ಲಾಸ್ ಜಾರ್ ತೊಗೊಂಡ್ವಿ 4. ಇದರಲ್ಲಿ ಅವನು ಡೈಲಿ ಜಿಮ್ಗೆ ಹೋಗ್ತಾನೆ, ಅವನು ಸ್ವಲ್ಪ ಪಂಪ್ಕಿನ್ ಸೀಡ್ಸು, ಚಿಯಾ ಸೀಡ್ಸು ಆ ರೀತಿದೆಲ್ಲ ಸ್ಟೋರ್ ಮಾಡೋಕ್ಕೆ ಇಲ್ಲಿ ಇತ್ತು ಬೇರೆ ಬಾಕ್ಸು, ಬಟ್ ಅಲ್ಲಿ ಚೆನ್ನಾಗಿ ಕಾಣಿಸ್ತು. ಮತ್ತು ಗ್ಲಾಸ್ದೇ ತಗೊಳ್ಳೋಣ ಅಂತ ಅಂದೆ ನಾನು. ಅವ್ನು ಪ್ಲಾಸ್ಟಿಕ್ ನೋಡ್ತಾ ಇದ್ದ, ಬಟ್ ಬೇಡ ಗ್ಲಾಸೇ ತಗೊಳ್ಳೋಣ ಅಂತ ನಾನೇ ಅಂದೆ. ಈ ರೀತಿ 4 ತೊಗೊಂಡಿದ್ದೀವಿ. 2 ಈ ರೀತಿ ರೆಡ್ ಕಲರ್ ಲಿಡ್ ಇರೋ ಥರದ್ದು, 2 ಬ್ಲ್ಯಾಕ್ ಲಿಡ್ ಇರೋದು, ಈ ರೀತಿದು 4 ತೊಗೊಂಡ್ವಿ. ತುಂಬ ಚೆನ್ನಾಗಿದೆ. ಇದು ಜಸ್ಟ್ 25 ರುಪೀಸು, ತುಂಬ ಚೆನ್ನಾಗಿದೆ. ನನ್ನ ಹತ್ರ ಇನ್ನೊಂದು ಥರದ್ದು ಇದೆಯಲ್ವ, ನಾನು ಮುಂಚೆಲ್ಲ ತೋರಿಸಿದ್ದೆ ನೋಡಿ, 100 ರುಪೀಸ್ಗೆ 4. ಅದಕ್ಕಿಂತ ಜಾಸ್ತಿ ಕ್ವಾಂಟಿಟಿ ಹಿಡಿಸುತ್ತೆ ಇದರಲ್ಲಿ. ಜಸ್ಟ್ ಸಿಂಪಲ್ ಆದರೆ ರೌಂಡು ಹಿಂಗೆ ಈ ರೀತಿದು ಚೆನ್ನಾಗಿದೆ. ಈ ರೀತಿ 4 ತೊಗೊಂಡ್ವಿ. ಅದಾದ ನಂತರ ನೆಕ್ಸ್ಟ್ ಈ ರೀತಿದು ಗ್ಲಾಸ್ ಜಾರ್ಸು. ಇದನ್ನು ಅಷ್ಟೇ ನನಗೂ ತುಂಬ ಇಷ್ಟ ಆಯಿತು, ಅವನಿಗೂ ಇಷ್ಟ ಆಯಿತು. ಇದು ಓಟ್ಸ್ ಎಲ್ಲ ಮಾಡಿ ಫ್ರಿಜ್ಜಲ್ಲಿ ಇಡೋದಕ್ಕೆ, ಓವರ್ ನೈಟ್ ಓಟ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಡೈರೆಕ್ಟಾಗಿ ಆಫೀಸ್ ಕೂಡ ಎತ್ಕೊಂಡು ಹೋಗ್ಬೋದು. ಹಾಗಾಗಿ ಈ ರೀತಿದು ಗ್ಲಾಸ್ದು ಒಂದು ಸ್ಕ್ವೇರ್ ಶೇಪು ಮತ್ತೊಂದು ರೆಕ್ಟಾಂಗ್ಯುಲರ್ ಶೇಪ್ದು ತೊಗೊಂಡ್ವಿ. ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಯಾವ ಥರ ನಾನು ಕೂಡ ಇನ್ನೊಂದೆರಡು ತೊಗೊಂಬರ್ತೀನಿ, ಬಟ್ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜ್ ತರ್ತೀನಿ ನಾನು. ತುಂಬ ಚೆನ್ನಾಗಿದೆ. ಇದು 99 ರುಪೀಸು. ಕ್ವಾಲಿಟಿನೂ ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ. ಈ ರೀತಿದೊಂದು ಸ್ಕ್ವೇರ್ ಶೇಪ್ದು, ಇದು ಗ್ಲಾಸ್ ಐತೆ ಫುಲ್ಲು. ನೆಕ್ಸ್ಟ್ ಇದು ಆ ಥರದ್ದೇ, ಇದು ಕೂಡ 99 ರುಪೀಸು. ಶೇಪ್ ಬೇರೆ ಥರ. ನಂಗೆ ಇದು ತುಂಬ ಇಷ್ಟ ಆಯಿತು ಸ್ಕ್ವೇರ್ಗಿಂತ, ಅದಕ್ಕಿಂತ ಇದರಲ್ಲಿ ಸ್ವಲ್ಪ ಜಾಸ್ತಿ ಹಿಡ್ಸುತ್ತೆ ಅಂದ್ಕೊಂಡಿದ್ದೀನಿ. ಮತ್ತೇನಾದರೂ ಇಡೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು ಈ ರೀತಿದು.
ಇದು ಓವನಲ್ಲಿ ಕೂಡ ಇಡ್ಬೋದು, ಇದನ್ನು ಡಿಶ್ ವಾಷರಲ್ಲಿ ಕೂಡ ಇಡ್ಬೋದು, ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಈ ರೀತಿದು ಗ್ಲಾಸ್ ತುಂಬ ತಿಕ್ಕಾಗಿದೆ. ಇದು 99 ರುಪೀಸು, ತುಂಬ ಚೆನ್ನಾಗಿದೆ. ಇದನ್ನೊಂದನ್ನು ತೊಗೊಂಡ್ವಿ. ನೆಕ್ಸ್ಟು ಬಾಕ್ಸ್ ಸಾಕ್ಸ್ ತೊಗೊಂಡ್ವಿ, ಶೂಸ್ಗೆಲ್ಲ ಬೇಕಾಗತ್ತೆ ಅಂತ. ನೆಕ್ಸ್ಟ್ ಇದೊಂದು ಪರ್ಫ್ಯೂಮು,
Bella Vita.
ಬೆಲ್ಲವಿಟಾ ಪರ್ಫ್ಯೂಮು. ಇದು ಪರ್ಫ್ಯೂಮ್ ಅಂತೂ ಇನ್ನೊಂದಿನ ನಿಮಗೆ ಅದನ್ನು ಸಪ್ರೇಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ, ಎಷ್ಟು ಪರ್ಫ್ಯೂಮ್ ಇದೆ ನನ್ನ ತಮ್ಮನ ಹತ್ರ ಅಂತ. ಎಷ್ಟಿದ್ರೂ ಮತ್ತೆ ತಗೊಂತಾನೆ. ಇದು ಯುನಿಸೆಕ್ಸು, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ ಇನ್ನು ಮುಂದೆ. ಒಂದೆಲ್ಲನೂ ಕೂಡ ನಾನು ಯೂಸ್ ಮಾಡ್ತೀನಿ. ಈ ರೀತಿ ಇದು 4 ಫ್ಲೇವರ್ಸ್ ಇದೆ. ಒಂದು ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ನಾನಿನ್ನೂ ಯೂಸ್ ಮಾಡಿ ನೋಡಿಲ್ಲ. ಈ ರೀತಿ ಇದೊಂದು ತೊಗೊಂಡ್ವಿ. ಇದು ಕೂಡ ಡಿಮಾರ್ಟಲ್ಲಿ ತೊಗೊಂಡಿರುವಂಥದ್ದು. ನೆಕ್ಸ್ಟ್ ಸುಮ್ಮನೆ ಈ ರೀತಿ ಇದೆಲ್ಲ ಇಯರ್ಬಡ್ಸ್ ಎಲ್ಲ ಬೇಕಾಗುತ್ತಲ್ವ, ಇದೊಂದು 2 ಪ್ಯಾಕು, ಇದೊಂದು 2 ಪ್ಯಾಕು ಡ್ರೈನ್ ಕ್ಲೀನ್ ಆಗುವಂಥದ್ದು. ನೆಕ್ಸ್ಟ್ ಓಟ್ಸು, ಇದೊಂದು ಕೆಜಿದು, ಅವ್ನು ಡೈಲಿ ಓಟ್ಸ್ ತಿನ್ನೋದ್ರಿಂದ ಅದನ್ನು 1 kg ತೊಗೊಂಡು ಬಂದ್ವಿ. ನೆಕ್ಸ್ಟ್ ಇದೊಂದು ಇಂದುಲೇಖ ಬ್ರಿಂಗ ಶಾಂಪು,
800, 400.
ಇದು 800 MRP, but ಇದು ಆಫರಲ್ಲಿ ಬೈ 1 ಗೆಟ್ 1 ಇತ್ತು, ನಾವು ಒಂದೇ ತೊಗೊಂಡ್ವಿ, ಹಂಗಾಗಿ 400ಗೆ ಸಿಕ್ತು. ಇದು ಎಷ್ಟು ml ಇದು?
1 litre ಅನ್ಸುತ್ತೆ, 1 ಲೀಟ್ರ್.
580 ml, 580 ml ಇದು. ಇದೊಂದು ತೊಗೊಂಡ್ವಿ. ನೆಕ್ಸ್ಟು ಡೇಟ್ಸು, ಇದೊಂದು ತೊಗೊಂಡ್ವಿ. ನೆಕ್ಸ್ಟು ಇದೊಂದು ದ್ರಾಕ್ಷಿ, ಇದೆಲ್ಲ ಸುಮ್ಮನೆ ಗ್ರೋಸರೀಸು. ಇದೊಂದು ಹ್ಯಾಂಗರ್ಸು. ಇನ್ನು ನನ್ನ ತಮ್ಮನ ವಾರ್ಡ್ರೋಬ್ ಕೂಡ ಆರ್ಗನೈಸ್ ಮಾಡಬೇಕು, ಅದನ್ನು ಮಾಡಬೇಕೆಂದು ಸಾಧ್ಯ ಆದರೆ ವಿಡಿಯೋ ಮಾಡ್ತೀನಿ. ಆಮೇಲೆ ಕೋಕೋ ಪೌಡರು ಹರ್ಷೀಸ್ದು. ಇನ್ನು ಕಾಫಿ ಪೌಡರ್ ತೊಗೋಬೇಕು, ಮತ್ತು ಸೀಡ್ಸ್ ಎಲ್ಲ ತೊಗೋಬೇಕು, ಅದಕ್ಕೆ ಸಪ್ರೇಟಾಗಿ ಹೋಗ್ತೀವಿ. ನೆಕ್ಸ್ಟ್ ಇದು ಬಂದುಬಿಟ್ಟು ಶೂಸು ನನ್ನ ತಮ್ಮ ಕೊಡಿಸಿರೋದು ನನಗೆ, ಇದನ್ನು ಕೊಡಿಸಿದ್ದಾನೆ. ಇದನ್ನು ಕೂಡ ನಾನು ಹಾಕೊಂಡು ಹೋದಾಗ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ, ಬಟ್ ನಾನಿನ್ನೂ ಈ ಥರ ಶೂಸ್ ಯೂಸ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ಒಂದು ತಗೋ ತಗೋ ಅಂತ ಕೊಡಿಸಿದ್ದು, ತೊಗೊಂಡೆ ಇದೊಂದು. ಇವಿಷ್ಟು ನಾವು ಇವತ್ತು ತೊಗೊಂಡು ಬಂದಂಥದ್ದು. ಇನ್ನೊಂದು ಚೆನ್ನ ಎಲ್ಲ ತೊಗೊಂಡಿದ್ದ, ಅದೆಲ್ಲ ಆಲ್ರೆಡಿ ಓಪನ್ ಮಾಡಿಬಿಟ್ಟು ತಿಂದಾಯಿತು. ಈ ರೀತಿ ಇದೆ. ಇವಿಷ್ಟನ್ನು ನಾವು ಇವತ್ತು ಡಿಮಾರ್ಟಲ್ಲಿ ತೊಗೊಂಡು ಬಂದ್ವಿ. ಎಸ್ಪೆಷಲಿ ತಮ್ಮಂಗೋಸ್ಕರನೇ ಮಾಡಿದಂಥ ಶಾಪಿಂಗು. ಇದನ್ನೆಲ್ಲ ಇವಾಗ ಅರೇಂಜ್ ಮಾಡ್ತೀವಿ, ಅದಾದ ನಂತರ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಆಲ್ಮೋಸ್ಟ್ 7000 ಬಿಲ್ ಆಯಿತು. ನಂಗಂತೂ ತಲೆ ಬಿಸಿಯಾಗಿ ಹೋಗ್ಬಿಡ್ತು. ಏನದು ಪ್ರೈಸ್ ಟ್ಯಾಗೇ ನೋಡ್ತಾ ಇರಲಿಲ್ಲ, ಹಿಂಗೆ ತೆಗಿಯೋದು ಹಾಕೋದು ಮಾಡ್ತಾ ಇದ್ದ. ನಂಗಂತೂ ಫುಲ್ ಟೆನ್ಷನ್ ಆಯಿತು. 6759 ರುಪೀಸ್ ಆಯಿತು ಇಷ್ಟಕ್ಕೆ. ಓಕೆ, ಇವಾಗ ಅಡುಗೆ ಕೂಡ ಮಾಡಬೇಕು, ಅದಾದ ನಂತರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಡಿಮಾರ್ಟ್ ಹಾಲ್ ಮಾಡಿದ್ಮೇಲೆ ಮತ್ತೆ ಒಂದು ದಿನ ನನ್ನ ಹತ್ರ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಾದ ನಂತರ ಇನ್ನೂ ನೆಕ್ಸ್ಟ್ ಡೇ ನಾನಿಲ್ಲಿ ತಮ್ಮನ ಫಸ್ಟ್ ಡೇ ಆಫ್ ಆಫೀಸಿಗೆ ಹೋಗ್ತಾ ಇರುವಂಥದ್ದು, ಅದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ಸನ್ನು ವೀಡಿಯೋ ಮಾಡಿಕೊಂಡೆ.
ಟಾಟಾ.
ನನ್ನ ಅಮ್ಮಂಗೆ ಕಳಿಸ್ಬೇಕಿತ್ತು, ಹಾಗಾಗಿ ವೀಡಿಯೋ ಮಾಡ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಇದರೊಂದಿಗೆ ಇವತ್ತಿನ ವೀಡಿಯೋನ ಕೂಡ ಎಂಡ್ ಮಾಡ್ತಾ ಇದ್ದೀನಿ.
ಎಷ್ಟೊತ್ತಿಗೆ ಬತ್ತೆ ಸಂಜೆ?
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ಸಂಜಪ್ಪಗೆ ಎಷ್ಟೊತ್ತಿಗೆ ಬತ್ತೆ?
ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ.
ಸಂಜಪ್ಪಗೆ ಎಷ್ಟೊತ್ತಿಗೆ ಬತ್ತೆ?
ಮತ್ತು ನನ್ನ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.